ರಾಜ್ಯ ಬಜೆಟ್ ಅಧಿವೇಶನ ಆರಂಭ ಆಗತ್ತೆ. ಮೊದಲ ದಿನಾನೇ ಪ್ರತಿಭಟನೆಗೆ ಪ್ರತಿಪಕ್ಷ BJP ಸಜ್ಜಾಗಿದೆ. ನೀ ಹೊಡೆದಂತೆ ನಾ ಅತ್ತಂತೆ. ರಾಜ್ಯಪಾಲರನ್ನ ಪ್ರಶ್ನೆ ಮಾಡೋ ತಾಕತ್ತಿದೆಯಾ? Congress ಪಕ್ಷದ ಚಾಳಿಯನ್ನ ಟೀಕಿಸಿದಂಥ ವಿರೋಧ ಪಕ್ಷಗಳು ತಾವು ಅಧಿಕಾರಕ್ಕೆ ಬಂದಾಗೆಲ್ಲ ಅದೇ ಚಾಳಿಯನ್ನ ಮುಂದುವರಿಸಿದೆ. ಕರ್ನಾಟಕದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ವಿರುದ್ಧ ಕೇಳಿ ಬರ್ತಾ ಇರೋದು ಕೂಡ ಇದೇ ಆರೋಪ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇಂದಿನಿಂದ ರಾಜ್ಯ ಬಜೆಟ್ ಅಧಿವೇಶನ ಆರಂಭ ಆಗತ್ತೆ. ಮೊದಲ ದಿನಾನೇ ಪ್ರತಿಭಟನೆಗೆ ಪ್ರತಿಪಕ್ಷ BJP ಸಜ್ಜಾಗಿದೆ. ರಾಜ್ಯಪಾಲರ ಅಧಿಕಾರವನ್ನ ಮೊಟಕುಗೊಳಿಸುವ Congress ಸರ್ಕಾರದ ಕ್ರಮದ ವಿರುದ್ಧ ಶಾಸಕರ ಭವನದಿಂದ ವಿಧಾನಸೌಧದವರೆಗೆ ಪಾದಯಾತ್ರೆ ನಡೆಸೋಕೆ BJP ಯೋಜಿಸಿದೆ. ಇನ್ನು ವಿಧಾನಸೌಧದಲ್ಲಿ ಇಂದು ರಾಜ್ಯಪಾಲರು ವಿಧಾನಮಂಡಲದ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಮಾಡೋದ್ರ ಜೊತೆಗೆ ಆರಂಭ ಆಗುವಂತ ಬಜೆಟ್ ಅಧಿವೇಶನ ಮಾರ್ಚ್ 21ಕ್ಕೆ ಕೊನೆ ಆಗತ್ತೆ. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾರ್ಚ್ 7ಕ್ಕೆ ತಮ್ಮ 16ನೇ ಬಜೆಟ್ ಅನ್ನ ಮಂಡಿಸ್ತಾರೆ. ಅದೇ ದಿನ ಕೇಸರಿ ಪಕ್ಷ ರಾಜ್ಯ ಸರ್ಕಾರದ ಅಧಿಕ ಸಾಲಗಳ ವಿರುದ್ಧ ಮತ್ತೊಂದು ಪ್ರತಿಭಟನಾ ಮೆರವಣಿಗೆ ನಡೆಸೋಕೆ ಯೋಜನೆ ಮಾಡಿದೆ. 2025-26ನೇ ಹಣಕಾಸು ವರ್ಷದಲ್ಲಿ ಸಿದ್ದರಾಮಯ್ಯನವರ ಬಜೆಟ್ 4 ಲಕ್ಷ ಕೋಟಿ ರೂಪಾಯಿಗಳನ್ನ ಮೀರುವಂತ ಸಾಧ್ಯತೆ ಇದೆ ಅಂತ ಸಿಎಂ ಕಚೇರಿಯ ಮೂಲಗಳು ತಿಳಿಸುತ್ತೆ. ಕಳೆದ ಬಾರಿ 3.71 ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಲಾಗಿತ್ತು. ಆಂತರಿಕ ಭಿನ್ನಾಭಿಪ್ರಾಯದ ನಡುವೆಯೂ BJP ತನ್ನ ಮೈತ್ರಿಕೂಟದ ಪಾಲುದಾರ JDS ಜೊತೆಗೆ ಸೇರಿ ಪಾದಯಾತ್ರೆ ಮಾಡೋಕೆ ಹೊರಟಿದ್ದಾರೆ. ಆದರೆ ಪ್ರಶ್ನೆ ಇರೋದು, ಇಲ್ಲಿ ತನಕ ರಾಜ್ಯಪಾಲರು BJP JDS ಪರವಾಗಿ ಕೇಂದ್ರ ಸರ್ಕಾರದ ಹೇಳಿದ ರೀತಿಯಲ್ಲೇ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ BJP ಮತ್ತು JDS ಮೈತ್ರಿ ಪಕ್ಷಗಳು ರಾಜ್ಯಪಾಲರನ್ನ ಬೆಂಬಲಿಸಿ ಪಾದಯಾತ್ರೆ ಮಾಡೋಕೆ ಸಜ್ಜಾಗಿದ್ದಾರೆ. ಇದು ಸಂವಿಧಾನದ ಮೂಲಕ ಸೃಷ್ಟಿಯಾಗಿರುವಂತಹ ಹುದ್ದೆಗಳಲ್ಲಿ ರಾಜ್ಯಪಾಲರಿಗೆ ಸ್ಥಾನಮಾನ ಬೇರೆ ರೀತಿಯಲ್ಲೇ ಇದೆ. ಇವರು ಏಕಕಾಲಕ್ಕೆ ರಾಜ್ಯದಲ್ಲಿ ಸಾಂವಿಧಾನಿಕ ಮುಖ್ಯಸ್ಥರು ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿರ್ತಾರೆ. ಸೊ ಇಂಥ ದ್ವಿಪಾತ್ರನೇ ಇವರನ್ನ ಆಗಾಗ ವಿವಾದದ ಸುಳಿಯಲ್ಲಿ ಮುಳುಗಿಳಿಸತ್ತೆ. ಸೊ ಸಂಸದರು ಮತ್ತು ಶಾಸಕರ ಮೂಲಕ ಆಯ್ಕೆಯಾಗುವಂತಹ ರಾಷ್ಟ್ರಪತಿಯವರಿಗೆ 5 ವರ್ಷಗಳ ಸುರಕ್ಷಿತ ಕಾರ್ಯಾವಧಿ ಇದೆ. ಇದೇ ಮಾದರಿಯ ಸ್ಥಾನಮಾನ ನ್ಯಾಯಮೂರ್ತಿಯವರದ್ದು ಸಹ. ಇನ್ನು ಇವರಿಬ್ಬರನ್ನು ಸಹ ಸಂಸತ್ತಿನ 2/3ರಷ್ಟು ಬಹುಮತದ ನಿರ್ಣಯದ ಮೂಲಕ ಅಷ್ಟೇ ಕಿತ್ತಾಕ್ಲಿಕ್ಕಾಗತ್ತೆ. ಆದರೆ ರಾಜ್ಯಪಾಲರ ಹುದ್ದೆಗೆ ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರನಿಗೆ ಇರುವಂತಹ ಭದ್ರತೆಯೂ ಸಹ ಇರೋದಿಲ್ಲ, ಸ್ವಾತಂತ್ರ್ಯವೂ ಇರೋದಿಲ್ಲ. ಇವರನ್ನ ಯಾವಾಗ ಬೇಕಾದ್ರೂ ಕಿತ್ತಾಕ್ಬೋದು. ಅವರ ಸ್ಥಾನಮಾನ ಏನೇ ಇದ್ರೂ ಸಹ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಪಕ್ಷದ ಮರ್ಜಿಯನ್ನ ಅವಲಂಬಿಸಿರತ್ತೆ. ಸೊ ರಾಜ್ಯಪಾಲರು ಒಮ್ಮೊಮ್ಮೆ ಅತೀ ಕ್ರಿಯಾಶೀಲರಾಗಿ ಎಡವಟ್ ಮಾಡ್ಕೊಳ್ಳೋದು ಕೂಡ ಈ ಅಭದ್ರತೆ ಕಾರಣ ಆಗ್ಬಹುದು. ಸೊ ಇಂಥ ರಾಜಭವನವನ್ನ ದುರುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ಯಾವ ರಾಜಕೀಯ ಪಕ್ಷಗಳು ಸಹ ಹಿಂದೆ ಬಿದ್ದಿಲ್ಲ. ಅದರಲ್ಲೂ BJP ಒಂದ್ ಕೈ ಮೇಲೇನೆ ಇದೆ. ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಂಥ ಟೈಮ್ನಲ್ಲಿ ಸುಮಾರು 100ಕ್ಕೂ ಹೆಚ್ಚು ಬಾರಿ ರಾಜ್ಯಗಳ ಮೇಲೆ ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರಿದ್ರು. Congress ಪಕ್ಷದ ಚಾಳಿಯನ್ನ ಟೀಕಿಸಿದ್ದಂಥ ವಿರೋಧ ಪಕ್ಷಗಳು ಸಹ ತಾವು ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಅದೇ ಚಾಳಿಯೆಲ್ಲ ಮುಂದುವರಿಸಿದ್ದಾರೆ. 1977ರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದಂಥ BJP ನೇತೃತ್ವದ ಸರ್ಕಾರ ಸಹ 9 ರಾಜ್ಯಗಳಲ್ಲಿನ Congress ನೇತೃತ್ವದ ಸರ್ಕಾರವನ್ನ ವಜಾ ಮಾಡಿತ್ತು. ಈ ರಾಜಕೀಯ ದುರುದ್ದೇಶಗಳ ಈಡೇರಿಕೆಗಾಗಿ ಎಲ್ಲರೂ ಸಹ ರಾಜಭವನವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇನ್ನೆಷ್ಟೋ ಬಾರಿ ರಾಜ್ಯಗಳಲ್ಲಿ ಅಧಿಕಾರದಲ್ಲಿರುವಂತಹ ವಿರೋಧ ಪಕ್ಷಗಳ ನೇತೃತ್ವದ ಸರ್ಕಾರದ ಮೇಲೆ ಪರೋಕ್ಷ ನಿಯಂತ್ರಣ ಸಾಧಿಸೋಕೆ ಇರುವಂತಹ ಕೇಂದ್ರದ ಏಜೆಂಟ್ ರೂಪದಲ್ಲಿ ರಾಜ್ಯಪಾಲರು ಬಳಕೆ ಆಗ್ತಿದ್ದಾರೆ. ಈ ರೀತಿ ನಿರಂತರವಾಗಿ ಮಾನಭಂಗಕ್ಕೆ ಈಡಾದಂತ ನಂತರ ಯಾವ ಹುದ್ದೆ ತಾನೇ ತನ್ನ ಪಾವಿತ್ರ್ಯತೆಯನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ? ಇನ್ನು ಇತ್ತೀಚಿನ ದಿನಗಳಲ್ಲಿ ರಾಜ್ಯಪಾಲರನ್ನ ವಿವಾದದ ಕಟಕಟಿಯಲ್ಲಿ ತಂದು ನಿಲ್ಲಿಸ್ತಾ ಇರೋದು ಸಂವಿಧಾನದ 163ನೇ ವಿಧಿ. ಹೌದು, ರಾಜ್ಯಪಾಲರು ಸಚಿವ ಸಂಪುಟದ ನೆರವು ಮತ್ತು ಸಲಹೆ ಜೊತೆಗೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿರುವಂತಹ ಈ ವಿಧಿಯಲ್ಲಿ ಸಂವಿಧಾನದತ್ತವಾಗಿ ಕಾರ್ಯನಿರ್ವಹಿಸಬೇಕಾದಂಥ ಟೈಮ್ನಲ್ಲಿ ತಮ್ಮ ವಿವೇಚನೆಗೆ ತಕ್ಕಂತೆ ನಿರ್ಧಾರ ಕೈಗೊಳ್ಳಬಹುದು ಅನ್ನೋ ಅಂಶ ಕೂಡ ಸೇರಿದೆ. ಈ ವಿವೇಚನಾಧಿಕಾರಕ್ಕೆ ಇತಿಮಿತಿಗಳು ಇಲ್ಲದೆ ಇರೋ ಕಾರಣಕ್ಕೆ ಸರಳವಾದ 163ನೇ ವಿಧಿಯ ದುರುಪಯೋಗ ಸಹ ಆಗ್ತಾ ಇದೆ. ಕರ್ನಾಟಕದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ವಿರುದ್ಧ ಕೇಳಿ ಬರ್ತಾ ಇರೋದು ಸಹ ಇದೇ ಆರೋಪ. ಹೌದು, ರಾಜ್ಯಪಾಲರು ಕೇಂದ್ರದ BJP ಸರ್ಕಾರದ ಅಣತಿಯಂತೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಈಗ ಗುಟ್ಟಾಗಿ ಉಳಿದಿಲ್ಲ. ಕುಮಾರಸ್ವಾಮಿ, ಯಡಿಯೂರಪ್ಪ ಅವರ ವಿರುದ್ಧ ತೆಗೆದುಕೊಳ್ಳದ ಆದೇಶವನ್ನ Congress ವಿರುದ್ಧ ಮಾತ್ರ ತೆಗೆದುಕೊಳ್ತಾ ಇದ್ದಾರೆ. ಮೂಡಾ ಹಗರಣದ ಬಗ್ಗೆ ತನಿಖೆಗೆ ಆದೇಶಿಸಿದಂತೆ ಕುಮಾರಸ್ವಾಮಿ ಗಣಿ ಭ್ರಷ್ಟಾಚಾರದ ಆರೋಪ, ಅಕ್ರಮ ಡಿನೋಟಿಫಿಕೇಶನ್ ಆರೋಪದ ವಿರುದ್ಧವೂ ಸಹ ತನಿಖೆಗೆ ಆದೇಶ ಕೊಡ್ಬೇಕಲ್ವಾ? ಯಡಿಯೂರಪ್ಪ ಅವರ ವಿರುದ್ಧ ಸಹ ಅಕ್ರಮ ಡಿನೋಟಿಫಿಕೇಶನ್ ಕೇಸ್ ಇದೆ. ಇದ್ಯಾವುದೂ ಸಹ ರಾಜ್ಯಪಾಲರಿಗೆ ಸಂಬಂಧ ಇಲ್ಲದಂತೆ ನೋಡ್ತಿದ್ದಾರೆ. ರಾಜ್ಯಪಾಲರು ಎಲ್ಲಾ ತನಿಖಾ ಆದೇಶವನ್ನ BJP ಪಕ್ಷದ ಪರವಾಗಿ ಮಾಡ್ತಿದ್ದಾರೆ. ಸೊ ಇದೀಗ BJP ರಾಜ್ಯಪಾಲರನ್ನ ಬೆಂಬಲಿಸಿ ಪಾದಯಾತ್ರೆ ಮಾಡೋಕೆ ಹೊರಟಿದ್ದಾರೆ. ಪಾದಯಾತ್ರೆ ಮಾಡೋ ಉದ್ದೇಶವನ್ನ BJP ಸ್ವಲ್ಪ ಬದಲಾಯಿಸ್ಕೊಳ್ಬೇಕಾಗಿದೆ. ತಮ್ಮ ಪಕ್ಷದವರೇ ಆದ ಯಡಿಯೂರಪ್ಪ ಹಾಗೂ ಮೈತ್ರಿ ಪಕ್ಷದ ಕುಮಾರಸ್ವಾಮಿ ಅವರ ವಿರುದ್ಧ ಇರುವಂತಹ ಪ್ರಕರಣಕ್ಕೂ ಸಹ ತನಿಖೆಗೆ ಆದೇಶ ಕೊಡಿ ಅಂತ ಹೋರಾಟ ಮಾಡ್ತಾರಾ? BJP ಹಾಗೂ JDS ಎರಡೂ ಪಕ್ಷದ ನಾಯಕರಿಂದ ಭ್ರಷ್ಟಾಚಾರ ನಡೆದಿದೆ ಅನ್ನೋ ಆರೋಪ ಇದೆ. ಸೊ ಈ ಬಗ್ಗೆಯೂ ಸಹ ತನಿಖೆಗಳು ಆಗ್ಲೇಬೇಕಲ್ವಾ? ಕೇಂದ್ರದ ಅಣತಿಯಂತೆ ಕೆಲಸ ಮಾಡ್ತಾ ಇರುವಂತಹ ರಾಜ್ಯಪಾಲರು BJP ಹಾಗೂ JDS ನಾಯಕರ ಭ್ರಷ್ಟಾಚಾರದ ವಿರುದ್ಧ ತನಿಖೆಗೆ ಆದೇಶ ಕೊಡ್ತಾರಾ? ಅಥವಾ ಆದೇಶ ಕೊಡಿ ಅಂತ BJPಗರಿಗೆ ಹೋರಾಟ ಮಾಡೋ ಧೈರ್ಯ ಗುಂಡಿಗೆ ಇದೆಯಾ? ಈಗ ಯಾವ ರೀತಿ ಇವ್ರು ಆಟ ಆಡ್ತಿದ್ದಾರೆ ಅಂತಂದ್ರೆ, ನಾನು ಚೂಡ್ದ ಹಾಗೆ ಮಾಡ್ತೀನಿ, ನೀನು ಅತ್ ಹಾಗೆ ಮಾಡು ಅನ್ನುವಂತೆ ಆಗೋಗಿದೆ BJP ಮತ್ತು ರಾಜ್ಯಪಾಲರ ಪರಿಸ್ಥಿತಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.